ಕಾವ್ಯ, ವಿಷಯ ಕೇಳಿ ತುಂಬ ಬೇಜಾರಾಯ್ತು ಕಣೆ. ಯೋಚನೆ ಮಾಡಬೇಡ, ಆದಷ್ಟು ಬೇಗ ಸಿಗುತ್ತೆ. ನಾವೇನೋ ಹೇಳ್ತೀವಿ ಸಮಾಧಾನ ಮಾಡ್ಕೊ ಅಂತ, ಆದರೆ ನಿನ್ನ ಪರಿಸ್ಥಿತಿ ನಿಂತ್ಕೊಂಡು ಯೋಚನೆ ಮಾಡಿದ್ರೆ ಅದ್ರ ನೋವು ಅಂತ ಅರ್ಥ ಆಗುತ್ತೆ ಕಣೆ ಕಾವ್ಯ. ಏನಾಗಲ್ಲ, ಆದಷ್ಟು ಬೇಗ ಸಿಗುತ್ತೆ. ಊಟ ತಿಂಡಿ ಏನೂ ಮಾಡ್ತಿಲ್ವಂತೆ ನೀನು, ಹಿಂಗೆ ಕುತ್ಕೊಂಡ್ರೆ ಆಗುತ್ತೇನೆ? ಹಾಗೆಲ್ಲ ಮಾಡಬೇಡ ಕಣೆ ಕಾವ್ಯ. ಊಟ ತಿಂಡಿ ಬಿಟ್ಟ ನಿನ್ನ ಜೀವಕ್ಕೆ ಅಪಾಯ ಆಗುತ್ತೆ. ಹೆಂಗೆ ಊಟ ಸೇರುತ್ತೆ ನನಗೆ ರಮ್ಯಾ, ಹೆಂಗೆ ಸೇರುತ್ತೆ ಹೇಳು? ಒಂದೇ ಒಂದಿನ ನನ್ನ ಮಗು ನನ್ನ ಹತ್ರ ಇದ್ದಿದ್ದು, ಅದು ಬೆಳಿಗ್ಗೆ. ರಾತ್ರಿಯಿಂದ ಮಗು ಕಾಣಿಸ್ತಿಲ್ಲ ಅಂದರೆ ನನಗೆ ಎಷ್ಟು ಸಂಕಟ ಆಗ್ತಿದೆ ಗೊತ್ತಾ? ಕಾವ್ಯ, ಮಗು ಎಲ್ಲಿದೆ ಅಂತ ಗೊತ್ತಾಯ್ತಮ್ಮ? ಏನಮ್ಮ ಹೇಳ್ತಿದ್ಯಾ? ನಿಜನಾ? ನಿಜ ಹೇಳು, ನನ್ನ ಸಮಾಧಾನಕ್ಕೋಸ್ಕರ ಸುಳ್ಳು ಹೇಳ್ತಿದ್ಯಾ ನೀನು? ಇಲ್ಲಮ್ಮ, ನಿಜವಾಗ್ಲೂ ಮಗು ಎಲ್ಲಿದೆ ಅಂತ ಗೊತ್ತಾಯ್ತು ಕಣೆ. ಹೌದೇನಮ್ಮ, ಎಲ್ಲಿದೆ ಅಂತೆ? ಅದೇ ಕಣೆ ರಮ್ಯಾ, ನೀನು ಹೇಳ್ದಲ್ಲ, ಆ ಹೆಂಗಸಿನ ಮೇಲೆ ಅನುಮಾನ ಪಟ್ಟಿದ್ದಲ್ಲ, ಆ ಹೆಂಗಸೆ ಕಣೆ ತಗೊಂಡೋಗಿರೋದು ಮಗುನ. ಏನು, ಹೌದೇನಮ್ಮ, ಆ ಹೆಂಗಸೆನ ತಗೊಂಡೋಗಿರೋದು? ನಾನು ಅನ್ಕೊಂಡೆ ಇನ್ಯಾರು ಎತ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು. ಕಳ್ಳಿ ಥರ ಮಧ್ಯರಾತ್ರಿ ಮಗುನ ಎತ್ಕೊಂಡು ಹೋಗುವಾಗಲೇ ಅನುಮಾನ ಬಂತು ನನಗೆ. ಅದಕ್ಕೆ ಹೇಳಿದ್ದು ಒಂದ್ಸತಿ ವಿಚಾರಿಸಿ ನೋಡಿ ಆ ಹೆಂಗಸಿನ ಮೇಲೆ ಅಂತ. ಎಂಥ ಪಾಪಿ ಇರ್ಬೇಕವಳು, ಹೆಂಗೆ ಎತ್ಕೊಂಡು ಹೋಗಿರ್ಬೇಕವಳು. ಅವಳು ನಿಜವಾಗ್ಲೂ ಒದ್ದು ಒಳಗಡೆ ಹಾಕ್ಸ್ಬೇಕಮ್ಮ. ಸುಮ್ಮನೆ ಮಾತ್ರ ಬಿಡಬಾರ್ದು ಆ ಗಂಡ ಹೆಂಡ್ತಿನ. ಅಮ್ಮ, ನಿಜವಾಗ್ಲೂ ಆ ಹೆಂಗಸೆನಾ? ಹೂನೇ, ಆ ಹೆಂಗಸೆನೆ. ಅವಳು ಮಗುನ ಕಳ್ಕೊಂಡಿದ್ಲಲ್ಲ, ಹಾಗಾಗಿ ನಿನ್ನ ಮಗುನ ತಗೊಂಡೋಗ್ಬಿಟ್ಟಿದ್ದಾಳೆ. ಅವಳು ಮಾಡಿದ ತಪ್ಪೆ. ಅವಳು ಅವಳ ಮಗುನ ಕಳ್ಕೊಂಡೆ ಅಂದ ತಕ್ಷಣ ನಿನ್ನ ಮಗುನ ಎತ್ಕೊಂಡು ಹೋಗಿದ್ದು ಎಂಥ ಅನಾಹುತಕ್ಕೆ ಕಾರಣ ಆಯಿತು ನೋಡು. ಸುಮ್ಮನೆ ಮಾತ್ರ ಬಿಡಬಾರ್ದಮ್ಮ, ಅವಳು ನನ್ನ ಕೈ ಸಿಗ್ಲಿ, ಎರಡು ಬಿಡ್ತೀನಿ ಅವಳಿಗೆ. ಅದೆಲ್ಲ ಪೊಲೀಸರು ನೋಡ್ಕೋತಾರೆ. ಪೊಲೀಸರು ಇವತ್ತೇ ಹೊರಡ್ತಾ ಇದ್ದಾರಂತೆ. ಅಳಿಯಂದ್ರು ನಾನು ಇಬ್ಬರು ಹೋಗ್ತಾ ಇದ್ದೀವಿ. ಅಮ್ಮ, ನಾನು ಬರ್ತೀನಮ್ಮ. ಅವಳಿಗೆ ಸರ್ಸರಿ ಉಗ್ಗಿಬೇಕು. ಪೊಲೀಸರೇನಾದ್ರು ಕರ್ಕೊಂಡು ಹೋಗ್ಬಿಟ್ರೆ ಅವಳಿಗೆ ನಾನು ಉಗ್ಗಿಯಕ್ಕಾಗಲ್ಲ ಸರಿಯಾಗಿ. ನಾನು ಬರ್ತೀನಿ ನಿಮ್ಮ ಜೊತೆ. ಅಮ್ಮ, ನಾನು ಬರ್ತೀನಿ. ಬೇಡ ಮಗಳೇ, ಬಾಣ್ತಿ ಕಣೆ, ನೀನು ಬರೋದು ಬೇಡ. ನಿನ್ನ ಮನೇಲಿ ಆರಾಮಾಗಿರು, ನಾವು ಹೋಗಿ ಮಗುನ ಕರ್ಕೊಂಡು ಬಂದ್ಬಿಡ್ತೀವಿ. ಇಲ್ಲಮ್ಮ, ನಾನು ಬರ್ತೀನಿ. ಬರಲಿ ಬಿಡಮ್ಮ, ಕಾವ್ಯನ ಸರಿಯಾಗಿ ಹುಗಿಲಿ ಅವಳಿಗೆ. ಹೋಗ್ಲಿ ಪಾಪ ಅಂದ್ಬಿಟ್ಟು ಮಗು ನೋಡೋಕ್ಕೆ ಪರ್ಮಿಷನ್ ಕೊಟ್ರೆ ಮಗುನೇ ಕತ್ಕೊಂಡು ಹೋಗ್ಬಿಡೋದಾ? ಜೀವನ ಪೂರ್ತಿ ಜೈಲಲ್ಲಿ ಇರಬೇಕು, ಆ ರೀತಿ ಕಂಪ್ಲೇಂಟ್ ಕೊಡೋಣ. ಅದೆಲ್ಲ ಆಮೇಲೆ ನೋಡೋಣ. ಹೇಗೋ ಮಗು ಸಿಕ್ತಲ್ಲ, ನಡೀರಿ. ಆಯಿತು ಕಾವ್ಯ, ನಡಿಯಮ್ಮ, ನೀನು ತಲೆಗೆ ಮೊದಲು ಬಟ್ಟೆ ಕಟ್ಕೋ. ಹಿಂಗೆ ಬರಬೇಡ, ಹಾಂ, ಸನ್ನಿ ಗಿನ್ನಿ ಆಗ್ಬಿಟ್ಟದ ಆಮೇಲೆ. ಸರಿನಮ್ಮ, ನಡೀರಿ ಹೋಗೋಣ. ಈಗಿನ ಈಗಲೇ ಹೋಗೋಣ ನಡೀರಿ. ನನ್ನ ಮಗು ನಾನು ಮೊದಲು ನೋಡಬೇಕು. ನನ್ನ ಮಗು ನೋಡಿ ಎಷ್ಟು ದಿನ ಆಯಿತು, 2 ದಿನ ಆಯ್ತಲ್ಲಮ್ಮ. ನಡೀರಿ ಹೋಗೋಣ. ಸರಿ ಸರಿ, ನಡೀರಿ ಹೋಗೋಣ ನಡೀರಿ.
ಇದ್ದೀರಾ ಮನೇಲಿ? ಬನ್ನಿ, ಹೊರಗಡೆ ಬನ್ನಿ.
ರೀ, ಯಾರಿಗೆ ಕೂಗ್ತಿರೋದು? ಈ ರೀತಿ ಕೂಗ್ತಿದಾರಲ್ಲ, ಯಾರಿರ್ಬೋದು ಬಂದಿರೋದು?
ಗೊತ್ತಾಗ್ತಿಲ್ಲ ಕಣೆ ಶ್ರೀದೇವಿ, ವಾಯ್ಸ್ ಯಾಕೋ ಗಡ್ಸಾಗೈತಲ್ಲ. ಯಾರು ಈ ಥರ ನನ್ನ ಕರಿತಾರದು? ಈಚೆ ಬರ್ರಿ ಅಂತವ್ರಲ್ಲಿ. ಬಾ, ಅದ್ಯಾರು ನೋಡನ್ ಬಾ.
ನನ್ಗೆ ಯಾಕೋ ಭಯ ಆಗ್ತಿದೆ. ಮಗು ಕಡೆಯವ್ರು ಯಾರಾದ್ರೂ ಬಂದಿರ್ಬೋದಾ?
ಬರ್ತೀರಾ ಇಲ್ಲ ನಾನು ಒಳಗಡೆ ಬರಲ್ಲ? ಇದೇ ಕೆಲಸ ಇವ್ರಿಗೆ. ಹಾ, ಕಳ್ತನ ಮಾಡೋದು. ಹಾ, ಒಡವೆನೋ ಬಟ್ಟೆನೋ ಕಳ್ತನ ಮಾಡಿದ್ರೆ ಇನ್ನೂ ಪರವಾಗಿರ್ಲಿಲ್ಲ, ಹುಟ್ಟಿದ ಮಗುನೇ ಕಳ್ತನ ಮಾಡ್ತೀರಾ? ಬರ್ತೀರಾ ಇಲ್ವಾ ಈಚೆ?
ರೀ, ಅವರೇ ರೀ ಹಂಗಿದ್ರೆ ಯಾರೋ ಪೊಲೀಸನ್ನ ಕರ್ಕೊ ಬಂದಿರಂಗಿದೆ. ನಾನು ಆಚೆ ಬರಲ್ಲಪ್ಪ.
ಶ್ರೀದೇವಿ, ತಪ್ಪು ಮಾಡಿದೀವಿ, ನಾವೇ ಹೋಗಿ ಮಗುನ್ ಕೊಡ್ಬೇಕಂತ ಅನ್ಕೊಂಡಿದ್ವಲ್ಲ. ಪರವಾಗಿಲ್ಲ ಬಾ, ನಾನು ಕ್ಷಮೆ ಕೇಳ್ತೀನಿ ಬಾ.
ನೋಡಿ ಸರ್, ಎಂಥ ಜನ ಇರ್ಬೇಕು ಇವರು. ಮಗುನ ಎತ್ಕೊಂಡು ಹೋಗಕ್ಕೆ ಸರಿ ಹೋಗುತ್ತೆ, ಧ್ವನಿ ಕೇಳ್ಬಿಟ್ಟು ಆಚೆನೆ ಬರ್ತಾ ಇಲ್ಲ. ಇರಿ, ನಾನೇ ಹೋಗಿ ಜುಟ್ಟಿಡ್ಕೊಂಡು ಬರ್ತೀನಿ ಅವಳನ್ನ.
ಬೇಡ ಸುಮ್ಮನಿರಮ್ಮ, ಅದನ್ನೆಲ್ಲ ನೋಡ್ಕೊಳ್ಳೋಕೆ ನಾವಿದೀವಿ. ಕಾನೂನು ಅವ್ರಿಗೆ ಶಿಕ್ಷೆ ಕೊಡುತ್ತೆ. ನೋಡಿ ಬಂದ್ರು ಇಬ್ರು ಕಳ್ಳರು.
ಅಮ್ಮ, ನನ್ನ ಮಗು, ನನ್ನ ಮಗು, ನನ್ನ ಮಗುನ್ ಕೊಡಿ. ಕಂದ, ನನ್ನ ಬಂಗಾರ, ಎಲ್ಲೋಗಿದ್ದಪ್ಪ ಅಮ್ಮನ್ ಬಿಟ್ಟು? ಸರಿಗೋಗ್ಬಿಟ್ಟಿದ್ಯಲ್ಲಮ್ಮ. ನಿನ್ನ ನೋಡ್ದೆ 2 ದಿನ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ನನ್ನ ಬಂಗಾರ, ನಿಮ್ಗೆ ಹೆಂಗಾದ್ರೂ ಮನ್ಸು ಬಂತು ನನ್ನ ಮಗುನ ತಗೊಂಡೋಗಕ್ಕೆ. ನೀವೊಂದು ಮಗುನ ಕಳ್ಕೊಂಡಿದ್ದೀರಾ ಅಂತ ನಾವು ನಮ್ಮ ಮಗುನ ನೀವು ಎತ್ಕೊಳ್ಳಿ, ನಿಮಗೆ ಬೇಜಾರಾದಾಗ ಬಂದು ನೋಡಿ ಅಂತ ಹೇಳಿದ್ದು. ಅದನ್ನು ನೀವು ಈ ಥರ ಬಳಸ್ಕೋತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತಾಯಿಯಾಗಿ ಇನ್ನೊಬ್ರು ತಾಯಿ ಮನ್ಸು ಅರ್ಥ ಆಗ್ಲಿಲ್ವಾ ನಿಮಗೆ? ನಾನು ಎಷ್ಟು ನೋವು ಪಟ್ಟಿದ್ದೀನಿ ಗೊತ್ತಾ? 2 ದಿನ ಊಟ, ತಿಂಡಿ, ನಿದ್ದೆ ಎಲ್ಲನೂ ಬಿಟ್ಬಿಟ್ಟಿದ್ದೆ. ನಿಮ್ಗಳಿಗೆ ಅದು ಹೆಂಗೆ ನಿದ್ದೆ ಬರುತ್ತೆ? ಕಾವ್ಯ, ಇನ್ನೂ ನೋಡ್ತಾ ನಿಂತಿದ್ಯಲ್ಲೇ, ಎರಡು ಬಿಡೆ ಅವಳಿಗೆ. ಜಾಗ ಬಿಡು, ನಾನು ಮಾಡ್ತೀನಿ ಅವಳಿಗೆ. ಮಗುನ ಎತ್ಕೊಂಡು ಹೋಗ್ಬಿಟ್ಟು ಕಳ್ಳಿ ಥರ ತಾಯಿ ಹತ್ರ ನೆಮ್ಮದಿಯಾಗಿರೋ ಮಗುನ ಎತ್ಕೊ ಬಂದಿದ್ದಾರೆ. ನಾಚಿಕೆ ಆಗಲ್ವಾ ನಿಮಗೆ ಇಂಥ ಕೆಲಸ ಮಾಡೋದಕ್ಕೆ? ನೋಡಿ, ನಾನು ತಪ್ಪಾಗಿದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನನಗೆ ಇವಾಗ ಗೊತ್ತಾಗಿದೆ ನಾನು ಮಾಡಿದ ತಪ್ಪು ಅಂತ. ಅಲ್ಲಮ್ಮ, ಇವಾಗ ತಪ್ಪು ಅಂತ ಅರ್ಥ ಆಗಿದೆ, ಇವಾಗ ಕ್ಷಮಿಸಿ ಅಂದ್ರೆ ಏನ್ ಬಂತು ಪ್ರಯೋಜನ? ಮಗುನ ಎತ್ಕೊಂಡು ಹೋಗೋಕೆ ಗೊತ್ತಾಗ್ಲಿಲ್ವಾ? ಅಲ್ಲ, ಏನೋ ಒಂದು ಹೆಣ್ಮಗಳು ಮಗುನ ಕಳ್ಕೊಂಡಿದ್ದಾಳೆ, ಅವಳಿಗೂ ಆಸೆ ಇರುತ್ತಲ್ಲ ಮಗು ಜೊತೆ ಇರಬೇಕು ಅಂತ ಅಂದ್ಬಿಟ್ಟು, ನಾನು ನಮ್ಮ ಮಗುಲ ನಿನ್ನ ಮಗುನ ಕಾಣಲಿ ಅಂತ ಹೇಳಿ ಒಂದೆರಡು ದಿನನಾದರೂ ಖುಷಿಯಾಗಿರ್ಲಿ ಅಂತ ನಾನು ಆ ರೀತಿ ಹೇಳಿದ್ದು. ಆದರೆ ನೀನು ಅದನ್ನು ಈ ರೀತಿ ದುರುಪಯೋಗ ಪಡಿಸ್ಕೊಂಡಿದ್ಯಾ? ಆ ದೇವ್ರ ಮೆಚ್ತಾನ ಹೇಳು, ನಿನ್ನನ್ನು ಕ್ಷಮಿಸ್ತಾನ? ನಾವು ಕ್ಷಮಿಸಿದ್ರು ದೇವ್ರು ಕ್ಷಮಿಸಲ್ಲ. ಇದಕ್ಕೆ ತಕ್ಕ ಶಿಕ್ಷೆ ಅನುಭವಿಸೇ ಅನುಭವಿಸ್ತೀಯ ನೀನು.
ಅಲ್ಲ, ನೀವಿಂಥ ಅನ್ಯಾಯ ಮಾಡ್ಬೋದಾ? ನಾವು ನಮ್ಮ ಮಗುನ್ ಎಲ್ಲೆಲ್ಲ ಅಂತ ಹುಡುಕಿದೀವಿ. ನನ್ನ ಹೆಂಡತಿ ಎಷ್ಟು ಕಷ್ಟಪಟ್ಟಿರ್ಬೇಕು ಮಗುನ್ ಕಳ್ಕೊಂಡು. ಈಗಿನ ಕಾಲದಲ್ಲಿ ಒಳ್ಳೆತನಕ್ಕೆ ಬೆಲೆನೇ ಇಲ್ಲ ಅನ್ಸುತ್ತೆ. ಒಬ್ಬ ಒಬ್ಬ ಕುಡ್ಕೋನಿಂದ ನೀವು ಎಲ್ಲಿದ್ದೀರಾ ಅಂತ ನಮ್ಗೆ ಸುಳು ಸಿಕ್ತು. ಇಲ್ಲ ಅಂದಿದ್ರೆ ನಮ್ಮ ಮಗುನ್ ನಾವು ಕಳ್ಕೋಬೇಕಿತ್ತು. ನಿಮಗೆ ಹೆಂಗಾದ್ರೂ ಮನ್ಸು ಬಂತೋ ಏನೋ. ಏನ್ರಿ ಉತ್ತರ ಕೊಡಿ, ಸುಮ್ಮನೆ ನಿಂತಿದ್ರಲ್ಲ ಇಬ್ರು ಗಂಡ ಹೆಂಡತಿ.
ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಸರ್, ಗೊತ್ತಾಗ್ತಿಲ್ಲ. ನನ್ನ ಹೆಂಡತಿಗೋಸ್ಕರ ನಾನು ಅವಳು ಮಾಡೋ ಕೆಲಸಕ್ಕೆ ಸಹಾಯ ಮಾಡಿಬಿಟ್ಟೆ. ನಾವು ಮಾಡ್ತಿರೋ ತಪ್ಪು ಅಂತ ಗೊತ್ತು ನಮಗೆ. ಅಂದರೂ ಅವಳು ಮಗುನ ಕಳ್ಕೊಂಡು ತುಂಬಾ ತುಂಬಾ ನೋವಲ್ಲಿದ್ಲು. ಅದನ್ನ ನೋಡೋಕ್ಕಾಗದೆ ಅವಳು ಹೇಳಿದ್ದಕ್ಕೆಲ್ಲ ಹೂವು ಅಂದ್ಬಿಟ್ಟು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಆದರೆ ಇಲ್ಲಿ ಕರ್ಕೊಂಡು ಬಂದ್ಮೇಲೆ ಗೊತ್ತಾಯಿತು ಮಗು ತಾಯಿ ಪ್ರೀತಿನ ಎಷ್ಟು ಕಳ್ಕೊಂಡಿದೆ ಅಂತ. ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ. ನನ್ನ ಹೆಂಡತಿ ಬದಲು ನನ್ನನ್ನು ಅರೆಸ್ಟ್ ಮಾಡಿ, ನನ್ನನ್ನು ಕರ್ಕೊಂಡೋಗಿ ಜೈಲಿಗೆ ಹಾಕಿ. ಆದರೆ ನನ್ನ ಹೆಂಡತಿನ ಮಾತ್ರ ಬಿಟ್ಟು ಬಿಡಿ.
ಇಲ್ಲ, ನನ್ನನ್ನು ಅರೆಸ್ಟ್ ಮಾಡಿ ನನ್ನ ಗಂಡನ್ನ ಬಿಟ್ಬಿಡಿ. ಅವ್ರದ್ದೇನೂ ತಪ್ಪಿಲ್ಲ, ನಾನು ಆಸೆ ಪಟ್ಟಿದ್ದು. ಪಾಪಿ ನಾನು, ನನಗೋಸ್ಕರ ಅವ್ರು ಒಪ್ಕೊಂಡ್ರು. ಪಾಪಿ ನಾನು. 5 ವರ್ಷ ಆದ್ಮೇಲೆ ಹುಟ್ಟಿದ ಮಗುನ ಕಳ್ಕೊಂಡು ತಲೆ ಕೆಟ್ಟು ಹೋಗ್ಬಿಟ್ಟಿತ್ತು ನನಗೆ. ನನ್ನ ಮಗುನ ನಿಮ್ಮ ಮಗುಲ್ ಕಂಡೆ. ಆ ಮಗುವಿನ ಸ್ಪರ್ಶ ನನ್ನನ್ನು ಸೆಳೆದ್ಬಿಡ್ತು. ಬಿಟ್ಟು ಬರಕ್ ಮನ್ಸಾಗ್ಲಿಲ್ಲ. ಅದಕ್ಕೆ ನಿಮಗೆ ಹೇಗಿದ್ರು ಇನ್ನೊಂದು ಮಗು ಆಗುತ್ತೆ ಅಂತ ನಾನು ಇಂಥ ಕೆಲಸ ಮಾಡಿಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಇನ್ಸ್ಪೆಕ್ಟ್ರೆ. ನನ್ನ ಗಂಡನ್ ಬಿಟ್ಬಿಡಿ, ನನ್ನನ್ನು ಅರೆಸ್ಟ್ ಮಾಡಿ. ಇದಕ್ಕೆಲ್ಲ ಕಾರಣ ನಾನೇ. ಒಂದು ತಾಯಿ ಮಗುನ ದೂರ ಮಾಡಿ ಎಂಥ ಪಾಪ ಹೊತ್ಕೊಂಡಿದ್ದೀನಿ ಅಂತ ನನಗೆ ಗೊತ್ತಾಗಿದೆ. ಆ ಮಗುನ ನಾನು ಎಷ್ಟೇ ಪ್ರೀತಿಯಿಂದ ನೋಡ್ಕೊಂಡ್ರು ಅದು ರಾತ್ರಿ ಎಲ್ಲ ಅಳ್ತಾನೆ ಇತ್ತು, ಹಾಲು ಕೂಡ ಕುಡಿತಾ ಇರಲಿಲ್ಲ. ಆಗಲೇ ಗೊತ್ತಾಯ್ತು ನನಗೆ ತಾಯಿ ಪ್ರೀತಿನ ಕಿತ್ಕೊಂಡ್ಬಿಟ್ಟಿದ್ದೀನಿ ನಾನು ಅಂತ. ಯಾವತ್ತೂ ನನ್ನ ಮಗುಗೆ ತಾಯಿ ಆಗಕ್ಕಾಗಲ್ಲ ಅಂತ. ದಯವಿಟ್ಟು ಕ್ಷಮಿಸಿ. ಇವತ್ತು ನಾವೇ ಮಗುನ ತಗೊಂಡು ಅವ್ರಿಗೆ ಕೊಡಬೇಕು ಅಂತ ಅನ್ಕೊಂಡಿದ್ವಿ, ಅಷ್ಟರಲ್ಲಿ ನೀವೇ ಹುಡುಕೊಂಡ್ಬಂದ್ವಿ. ನನ್ನ ಅರೆಸ್ಟ್ ಮಾಡಿ, ನನ್ನ ಅರೆಸ್ಟ್ ಮಾಡಿ ಇನ್ಸ್ಪೆಕ್ಟ್ರೆ. ಓಹೋ, ಇಷ್ಟೆಲ್ಲ ಡ್ರಾಮಾ ಮಾಡಿಬಿಟ್ರೆ ಬಿಟ್ಬಿಡ್ತೀವಿ ಅನ್ಕೊಂಡಿದ್ಯಾ? ನಿನ್ನನ್ನು ಅರೆಸ್ಟ್ ಮಾಡೇ ಮಾಡ್ತೀವಿ. ನಿನ್ನ ನಿನ್ನ ಗಂಡನ ಇಬ್ರು ಜೈಲಲ್ಲಿ ಕೊಳಿತಾ ಬಿದ್ದಿರಿ.
ನಡೀರಿ ನಡೀರಿ ಸ್ಟೇಷನ್ಗೆ, ನಿಮಗಿದೆ ಮಾರಿ ಹಬ್ಬ.
ಬೇಡ ಬೇಡ ಸರ್, ಬೇಡ, ಬಿಟ್ಬಿಡಿ ಅವರನ್ನ. ಕಾವ್ಯ, ಏನ್ ಹೇಳ್ತಿದ್ಯೆ? ಬಿಟ್ಬಿಡು ಅಂತನಾ? ಏನ್ ನಿನ್ಗೆ ಗೊತ್ತಾಗಲ್ಲ, ಸುಮ್ಮನಿರೋ. ಇಂಥ ಕಳ್ಳರಿಗೆಲ್ಲ ಬಿಟ್ಬಿಡು ಅಂತ ಅಂದ್ರೆ ಸರಿ ಹೋಗೋದಿಲ್ಲ. ಎಂಥ ಕೆಲಸ ಮಾಡಿದಳವಳು, ನೀನು ಎಷ್ಟು ನೋವು ಪಟ್ಟಿದ್ಯಾ, ಇವಾಗ ನೋಡ್ರೆ ಬಿಟ್ಬಿಡು ಅಂತ ಹೇಳ್ತಿದ್ಯಲ್ಲ. ಸರ್, ಅವಳ ಮಾತು ಕೇಳಬೇಡಿ, ಅವಳಿಗೇನು ಗೊತ್ತಾಗೋದಿಲ್ಲ. ಮೊದಲೇ ಅವಳು ಡಿಪ್ರೆಷನಲ್ಲಿದ್ದಾಳೆ, ಫಸ್ಟ್ ಅರೆಸ್ಟ್ ಮಾಡಿ ಅವರನ್ನ. ಇಲ್ಲ ಬೇಡ, ಅವರನ್ನ ಅರೆಸ್ಟ್ ಮಾಡಬೇಡಿ ಸರ್, ಅವರನ್ನ ಬಿಟ್ಬಿಡಿ. ಯಾಕಮ್ಮ ಕಾವ್ಯ, ಯಾಕೆ?
ಏನಾಯ್ತು ಕಾವ್ಯ, ಹೇಳೋ.
ನನಗೆ ಯಾಕೋ ಅವ್ರನ್ನ ಜೈಲಿಗೆ ಕಳಿಸ್ಬೇಕು ಅಂತ ಮನಸ್ಸೇ ಬರ್ತಾ ಇಲ್ಲ. ಯಾಕೆಂದರೆ ಅವರು ಒಂದು ನನ್ನ ಥರನೇ ಒಬ್ಳು ತಾಯಿ ಅಲ್ವಾ? ಒಬ್ಳು ತಾಯಿ ಮನಸ್ಸನ್ನ ನಾನು ತಾನೇ ಅರ್ಥ ಮಾಡ್ಕೋಬೇಕು. ಪಾಪ ಮಗುನ ಕಳ್ಕೊಂಡಿದ್ರಲ್ಲಿ ಇಂಥ ತಪ್ಪನ್ನ ಮಾಡಿಬಿಟ್ಟಿದ್ದಾರೆ. ಅವ್ರ ತಪ್ಪನ್ನ ಅವ್ರು ಒಪ್ಕೊಳ್ತಾ ಇದ್ದಾರಲ್ಲ, ಅಷ್ಟಕ್ಕೂ ಇವಾಗ ಅವ್ರನ್ನ ಜೈಲಿಗೆ ಹಾಕಿದ್ರೆ ಅವ್ರಿಗೆ ಏನು ಸಿಗುತ್ತೆ? ನಮಗಾದ್ರೂ ನೆಮ್ಮದಿಯಾಗಿರೋಕ್ಕಾಗುತ್ತಾ? ಆ ಅವಳ ಮಗು ಸತ್ತಿದ್ರು ಕೂಡ ಅವಳು ಬಾಣ್ತಿನೇ ಅಲ್ವಾ? ಇವಾಗ ಬಾಣ್ತಿಗೆ ನೋಯಿಸ್ಬಾರ್ದು.
ನಾನು ಕ್ಷಮಿಸ್ತಾ ಇದ್ದೀನಿ ಅವ್ರನ್ನ. ಕಾವ್ಯ, ಯೋಚನೆ ಮಾಡು.
ಹೌದಮ್ಮ, ಯೋಚನೆ ಮಾಡ್ಬಿಟ್ಟು ಹೇಳು. ಒಂದ್ಸತಿ ಕಂಪ್ಲೇಂಟ್ ವಾಪಸ್ ತಗೊಂಡ್ರೆ ಮತ್ತೆ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ಅವ್ರ ಮೇಲೆ.
ಹೌದು ಸರ್, ನಾನು ಕಂಪ್ಲೇಂಟ್ ವಾಪಸ್ ತಗೋತೀನಿ. ಅವ್ರನ್ನ ಅರೆಸ್ಟ್ ಮಾಡಬೇಡಿ. ಅವ್ರು ಹೆಂಗೋ ನೆಮ್ಮದಿಯಾಗಿರ್ಲಿ. ಇನ್ನೊಂದು ಸರಿ ಅವ್ರು ಈ ರೀತಿ ಮಾಡಲ್ಲ. ನಿಮ್ಗಿರೋ ಇಷ್ಟು ದೊಡ್ಡ ಮನ್ಸಿಗೆ ನಾನು ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ನನ್ನ ಕ್ಷಮಿಸಿದ್ಕೆ ನಾನು ಯಾವ ರೀತಿ ಋಣಿಯಾಗಿರ್ಲಿ. ಇಂಥ ಒಳ್ಳೆ ಮನ್ಸಿರೋರ್ಗೆ ನಾನು ಎಂಥ ತಪ್ಪು ಮಾಡಿ ನೋವು ಕೊಟ್ಬಿಟ್ಟೆ ನಿಮಗೆ. ನನ್ನ ಪಾಪಿನೇ, ದಯವಿಟ್ಟು ದಯವಿಟ್ಟು ಕ್ಷಮಿಸಿ. ನಾನು ನಿನ್ನ ಕ್ಷಮಿಸಿದ್ದೀನಿ ಶ್ರೀದೇವಿ. ನನಗೆ ನಿನ್ನ ಮನಸ್ಸು ಕೂಡ ಅರ್ಥ ಆಗ್ತಾ ಇದೆ. ಎಲ್ಲ ಒಳ್ಳೇದಾಗುತ್ತೆ ನೋಡು. ನೀನು ಒಂದು ಕೆಲಸ ಮಾಡು, ಆ ತಾಯಿ ಗಂಗಮ್ಮ ತಾಯಿ ಪೂಜೆ ಮಾಡು ಒಂದ್ಸರಿ. ಆದಷ್ಟು ಬೇಗ ಇದೇ ಥರ ಒಂದು ಮಗು ನಿನ್ನ ಕೈ ಸೇರುತ್ತೆ, ಮರಿಬೇಡ. ಆಯ್ತು ಕಾವ್ಯ, ಆಯ್ತು. ನೀನು ಹೇಳ್ದಂಗೆ ನಾನು ಪೂಜೆ ಮಾಡ್ತೀನಿ. ಸರಿ, ನಾವಿನ್ ಹೊರಡ್ತೀವಿ. ಸರಿ ಕಾವ್ಯ, ಆಯ್ತು. ನನ್ನ ಎಲ್ಲರೂ ಕ್ಷಮಿಸ್ಬಿಡಿ. ನನ್ನ ಮೇಲೆ ನಿಜ ಯಾರು ದ್ವೇಷ ಮಾಡಿಕೋಬೇಡಿ, ದಯವಿಟ್ಟು. ಶ್ರೀದೇವಿ, ನಮ್ಮ ಕಾವ್ಯನ ಕ್ಷಮಿಸಿರುವಾಗ ನಾವು ದ್ವೇಷ ಏನು ಕಟ್ಕೊಬೇಕು? ನಿನ್ನ ಪರಿಸ್ಥಿತಿ ನನಗೆ ಇವಾಗ ಅರ್ಥ ಆಗ್ತಿದೆ. ಹೋಗ್ಲಿ ಬಿಡು, ಗೊತ್ತೋ ಗೊತ್ತಿಲ್ದೇನೋ ತಪ್ಪು ಮಾಡಿಬಿಟ್ಟಿದ್ಯಾ. ಇವಾಗ ನಿನ್ಗೆ ಆ ತಪ್ಪಿನ ಅರಿವಾಗಿದೆ, ಅಷ್ಟು ಸಾಕು. ದೇವರು ನಿನಗೂ ಒಳ್ಳೇದು ಮಾಡ್ತಾನೆ. ತುಂಬ ಸಂತೋಷ ಆಗ್ತಿದೆ ನನಗೆ ನಿಮ್ಮ ಬಾಯಲ್ಲಿ ಇಂಥ ಒಳ್ಳೆ ಮಾತು ಕೇಳಿ. ಆಯ್ತು, ನಾನು ಕಾಯ್ತೀನಿ, ಪೂಜೆ ಮಾಡ್ತೀನಿ ನಾನು. ಸರಿ ಶ್ರೀದೇವಿ, ನಾವಿನ್ ಹೊರಡ್ತೀವಿ. ಹಾಂ, ಮಗು ನಾಮಕರಣಕ್ಕೆ ಹೇಳ್ತೀನಿ, ಬಂದ್ಬಿಡು ಬಂದ್ಬಿಡಿ ಇಬ್ರು. ಸರಿ ಆಯ್ತು ಕಾವ್ಯ, ಖಂಡಿತವಾಗ್ಲೂ ಬರ್ತೀವಿ.
ನಿಮಗೆಲ್ಲ ಎಷ್ಟು ಒಳ್ಳೆ ಮನಸ್ಸಿದೆ. ಖಂಡಿತವಾಗ್ಲೂ ಬರ್ತೀವಮ್ಮ.
ಸರಿ, ಹಾಗಿದ್ರೆ ನಾವು ಹೊರಡ್ತೀವಿ. ಫ್ರೆಂಡ್ಸ್, ಇವತ್ತಿನ ಅವಳಿ ಜವಳಿ ಅಕ್ಕ ತಂಗಿರ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡ್ತೀರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.